ಅದಕ್ಕೆ ನಿನ್ನಿನ ದಿನ ನಮ್ಮ ಜಂಪಿಂಗ್ ಸ್ಟಾರ್ PH Poojary ಒಂದು ಪ್ರೆಸ್ ಮೀಟ್ ಮಾಡ್ಯಾರ. ಚರಂತಿಮಠ್ ನಾಲಿಗೆ ಹರಿಬಿಟ್ಟರೆ ಮಾನನಷ್ಟ ಮೊಕದ್ದಮೆ ಹಾಕ್. ಮೊದಲನೇದ್ದು ಮೊಕದ್ದಮೆ ಹಾಕೋದು ಬೇಕಾಗೈತೆ ನನಗೂ, ಅದನ್ನು ಎದುರಿಸುವಷ್ಟು ಶಕ್ತಿನೂ ಐತಿ. ಮಾನನಷ್ಟ ಮೊಕದ್ದಮೆ ಮೊದಲ ಹಾಕ್ರಿ ಅಂತ ಒತ್ತಾಯ ಮಾಡ್ತೀನಿ. ನಾನು ಸದಸ್ಯನಾದರೆ ನಿಮಗೇನು ಹೊಟ್ಟೆ ಉರಿ? ನನಗೇನು ಹೊಟ್ಟೆ ಉರಿ ಇಲ್ಲ. ಜಾಮದಾರ್ ಅವರು BTDದ ಬಯಲ ಮಾಡಿದಾಗ MLC ಇರಲೇ ಇಲ್ಲ. ಅಪೇಕ್ಷಿತರು ಇವರು BTD ಅಧ್ಯಕ್ಷರಿದ್ದರು, ನಾನು ಇದ್ದೆ, ಭಾಳ ಜನ ಇದ್ದರು. ಅಲ್ಲಿಂದ ಹಿಡಿದು ಇಲ್ಲಿಯವರೆಗೆ ವಿಧಾನ ಪರಿಷತ್ತಿನ ಅನೇಕ ಸದಸ್ಯರು ಮಂತ್ರಿಗಳಾಗಿ, ಹಿರಿಯರು ಮಂತ್ರಿಗಳಾಗಿ ಕೆಲಸ ಮಾಡಿದವರಿಗೂ ಆ BTDA ಕಮಿಟಿಯೊಳಗೆ ಸೇರಿಸೋದು ಆಗ್ಲಿಲ್ಲಲ್ಲ. ಈ ಜಂಪಿಂಗ್ ಸ್ಟಾರ್ ಎಷ್ಟು ಲಘು ಸೇರಿಸ್ಕೊಂಡು ಬಂದಾನ, ಇದು ಹೊಂದಾಣಿಕೆಯ ಮೊದಲನೇ ಭಾಗ. ನನಗೇನು ಹೊಟ್ಟೆ ಉರಿ ಇಲ್ಲ. ಇಂಥವ್ರು 10 ಮಂದಿ ಬಂದರೂ ಎದುರಿಸೋ ಶಕ್ತಿ ಐತೆ ನನಗೆ. ಯಾವ ವರಿಷ್ಠರ ಮುಂದೆ ಹೇಳ್ತೀವಿ ಹೇಳಿ, ನಾನು ಕರೆಸಲಿ ಅವರು. ನಿನ್ನ ಇನ್ನೂ ಬಹಳ ಅದಾವ, ನಿನ್ನ ಬಂಡವಾಳನ ಬಿಚ್ಚಿಡ್ತೀನಿ ನನ್ನ ತಂಟೆಗೆ ಬಂದ್ರ. ಈಗೇನ ಜಾಗದ್ದೈತಿ, ಈ ಜಾಗ ಅದನ್ನ ಹೆಂಗ ಫೇಸ್ ಮಾಡಬೇಕು ಕೋರ್ಟ್ನ್ಯಾಗ ನಮಗೆಲ್ಲ ಗೊತ್ತದಾವ. ಮತ್ ಪಾರ್ಟಿನ ಬಿಟ್ಟು ಹೋಗಿದ್ದೆಲ್ಲ ಕಾರ್ಯಕರ್ತರಿಗೆ ದ್ರೋಹ ಬಗದು. 2018ರಾಗ BJPಗೆ ಬರ್ಬೇಕಾದ್ರ ಕೊನೆ ಗಳಿಗೆಯವರೆಗೂ ಕಾಂಗ್ರೆಸ್ಸಿನ ಟಿಕೆಟಿಗೆ ಪ್ರಯತ್ನ ಮಾಡಿ, MLA ಟಿಕೆಟಿಗೆ ಪ್ರಯತ್ನ ಮಾಡಿ, ದಿಲ್ಲಿ ಎಲ್ಲ ಅಡ್ಡಾಡಿ ಎಲ್ಲ ಇಂಫ್ಲುಯೆನ್ಸ್ ಮಾಡಿ, ಯಾವುದೂ ಸಾಲಾರ್ದಕ್ಕೆ ಅಲ್ಲಿ ಟಿಕೆಟ್ ಸಿಗಲಾರ್ದಕ್ಕೆ ಇಲ್ಲೇ ಬಂದ್ ಗಿರಾಕಿ. ಬಿಜೆಪಿ ಏನ್ ಭಾರಿ ಪ್ರೀತಿ ವಿಶ್ವಾಸ ಇದರಿಂದ ಏನು ಬಂದು ಗಿರಾಕಿಲ್ಲ, ಅಲ್ಲಿ ಟಿಕೆಟ್ ಸಿಗಲಿಲ್ಲ. ಸಾಕಷ್ಟು ಡೆಲ್ಲಿ, ಬೆಂಗಳೂರು ಮತ್ತೆ ಎಲ್ಲೆಲ್ಲೇ ಯಾವ್ಯಾವ ತರ ಇಂಫ್ಲುಯೆನ್ಸ್ ಮಾಡಬೇಕು ಮಾಡಿದ್ರೂ ಕೂಡ ಟಿಕೆಟ್ ಸಿಗಲಿಲ್ಲ. ಆ ಹೊತ್ನ್ಯಾಗ ಇಲ್ಲಿ ಬಂದು ಸೇರ್ಕೊಂಡಂತ ಗಿರಾಕಿ ಇದು. ಅದಕ್ಕ ನೀ ಹಿಟ್ ಅಂಡ್ ರನ್ ಗಿರಾಕಿ. ನಮ್ಮ ಬಾಗಲಕೋಟೆ ಮತಕ್ಷೇತ್ರಕ್ಕೆ ಏನೂ ಸಂಬಂಧ ಇಲ್ಲ ನೀನು. ನಿನ್ನ ಊರು ಬರುದು ಈಗ ತುಳಸಿಗೇರಿ ಬೀಳಗಿಗೆ. ಈ ಕ್ಷೇತ್ರದಾಗ ಏನ್ ಕಾರವಾರ ಮಾಡೋದು ಬಂದ್ ಮಾಡು. ಮಾನನಷ್ಟ ಮೊಕದ್ದಮೆ ಹಾಕು. ಯಾಕೆ ಕೋರ್ಟ್ನ್ಯಾಗ ಹಾಕ್ತೀಯ? ಹಾಕಿ ಬಂದು ಮಾತಾಡ ನನ್ನ ಜೋಡಿ.
ಒಡಕಿನ ಸಂಸ್ಕೃತಿಗೆ ತಿಲಾಂಜಲಿ ಇಡಿ. ಒಡಕಿವನ ಮಾಡವ. ಇವತ್ತಿಗೂ ಒಬ್ಬ ನಮ್ಮ ಪದಾಧಿಕಾರಿಗಳು, ನಮ್ಮ ಕಾರ್ಯಕರ್ತರು ಅವನ ಹತ್ರ ಹೋಗೋದಿಲ್ಲ. ನಿಮ್ಗೆ ಗೊತ್ತಿರಲಿ ಪ್ರೆಸ್ಸಿನವ್ರು. ಮೊನ್ನೆ ಮೈಸೂರಿಗೆ ಹೋಗಿದ್ದು ಒಂದು ವಿಡಿಯೋ ಅದ, ನಿಮಗೆ ಕಳಿಸ್ತೀನಿ ನೋಡ್ರಿ. ಪಾರ್ಟಿಯಿಂದ ಯಾರನ್ನ ಹೊರಗೆ ಹಾಕ್ಯಾರ ಅವ್ರನ್ನ ನಾಲ್ಕು ಮಂದಿ ಕರ್ಕೊಂಡು ಹೋಗ್ತಾನವ. ಪಾರ್ಟಿ ಒಳಗಿದ್ದವ್ರು ಯಾರೂ ಇಲ್ಲ. ಪಾರ್ಟಿ ಒಳಗಿದ್ದವ್ರನ್ನ ಕರ್ಕೊಂಡು ಹೋಗ್ಯಾನಂತ ತೋರ್ಸನ್ರಿ. ಶಿರೂರಿನ ನಮ್ಮ ಪಕ್ಷದ ಕಾರ್ಯಕರ್ತ ಗಿರಿಜಾ ಅನ್ನೋರು ನಮ್ಮ ಪಕ್ಷದೊಳಗಿದ್ರು, ಅವ್ರೊಬ್ಬರನ್ನ ನಾ ನೋಡಿದೆ. ಉಳಿದೆಲ್ಲ ಗಿರಾಕಿಗಳು ಪಾರ್ಟಿ ವಿರುದ್ಧ ಮತ್ತು ಪಾರ್ಟಿಯಿಂದ ಹೊರಗೆ ಹಾಕಿಸ್ಕೊಂಡು ಗಿರಾಕಿ ಕರ್ಕೊಂಡು ಹೋಗ್ತಾನೆ. ಪಾರ್ಟಿ ಒಳಗಿದ್ದವ್ರು ಒಬ್ರು ಇಲ್ಲ. ಇವನ ಮಾಡಕ್ ಮಾಡವ. ಈಗ 15 ವರ್ಷ 16 ವರ್ಷ ಪಾರ್ಟಿ ಆರಾಮಿತ್ತು. ಇವ ಎಂದ್ ಬಂದಾನ ಬಂದಾನ, ಇದು ಮತ್ತೆ ಚಾಲು ಆಗೈತಿ. ಪಕ್ಷ ಕಟ್ಟೀನಿ, ಕಾರ್ಯಕರ್ತರಂದ್ರೆ ದೇವರು ಅಂತ ಹೇಳು ಮನುಷ್ಯ ಇವ. ಎಲ್ಲಿ ಪಕ್ಷ ಕಟ್ಟೇನಂತ? ಪಕ್ಷ ಎಲ್ಲಿ ಕಟ್ಟ್ಯಾನ? ಪಕ್ಷ ಹಾಳು ಮಾಡ್ದ ಇವ.